ನಾವ್ಯಾರೂ ಅದನ್ನು ನಂಬಿರಲಿಲ್ಲ. ಮುತ್ತಪ್ಪನ ಎರಡನೇ ಹೆಂಡತಿ ಕನಕಳ ಮೇಲೆ ಮೊದಲ ಹೆಂಡತಿ ಅಲಮೇಲುವಿನ ದೆವ್ವ ಬಂದು ಬಿಟ್ಟಿದೆ. ಕನಕ ಥೇಟ್ ಅಲಮೇಲುವಿನ ಹಾಗೆಯೇ ವರ್ತಿಸುತ್ತಿದ್ದಾಳೆ. ಅವಳ ಆಡುವ ಮಾತುಗಳನ್ನೇ ಆಡುತ್ತಿದ್ದಾಳೆ. ಅವಳಂತೆಯೇ ಬಟ್ಟೆ ಹಾಕಿಕೊಂಡು ಓಡಾಡುತ್ತಾಳೆ. ಮುತ್ತಪ್ಪ ಅಂತ ಕರೆದರೆ ಅವಳ್ಯಾರು ಕನಕ, ನಾನು ಅಲ್ಮೇಲು ಅಂತ ಹೇಳುತ್ತಾಳೆ. ಇದರಿಂದಾಗಿ ಮುತ್ತಪ್ಪನ ಜೀವನ ಹೈರಾಣ ಆಗಿಬಿಟ್ಟಿದೆ. ಯಾರಾದರೂ ಒಳ್ಳೆಯ ಮಂತ್ರವಾದಿಗಳಿದ್ದರೆ ಹೇಳು ಅಂತ ನಮ್ಮ ಫ್ಯಾಕ್ಟರಿಯ ಕೆಲಸ ಮಾಡುತ್ತಿದ್ದ ರಾಜಣ್ಣ ಒಂದು ಬೆಳಗ್ಗೆ ನನಗೆ ಹೇಳಿದಾಗ ನಾನು ಜೋರಾಗಿ ನಕ್ಕು ಬಿಟ್ಟಿದ್ದೆ. ಈ ದೆವ್ವಗಳ ವ್ಯಾಪಾರದಲ್ಲಿ ನನಗೆ ನಂಬಿಕೆಯೇ ಇರಲಿಲ್ಲ. ದೆವ್ವಗಳ ಹುಟ್ಟೂರು ಎಂದೇ ಹೆಸರಾಗಿದ್ದ ಗುರುವಾಯನಕೆರೆ, ಉಪ್ಪಿನಂಗಡಿ, ಆಗುಂಬೆ, ಚಾರ್ಮುಡಿ ಘಾಟ್ಗಳಲ್ಲಿ ನಾವು ಥೇಟ್ ದೆವ್ವಗಳ ಥರವೇ ತಿಂಗಳಾನುಗಟ್ಟಲೆ ಅಲೆದಾಡಿದ್ದೆವು. ಸ್ಮಶಾನದಲ್ಲಿ ಕಾದು ಕೂತಿದ್ದೆವು. ನಮ್ಮ ದುರದೃಷ್ಟಕ್ಕೆ ಒಂದೇ ಒಂದು ದೆವ್ವ ಕೂಡ ನಮ್ಮತ್ತ ತಿರುಗಿ ಕೂಡ ನೋಡಿರಲಿಲ್ಲ. ನಮ್ಮೂರಿನ ಮಂದಿ ಎಲ್ಲಿ ದೆವ್ವ ಕಣ್ಣಿಗೆ ಬಿತ್ತು ಅಂತ ಹೇಳುತ್ತಿದ್ದರೋ ಅಲ್ಲೆಲ್ಲ ಹೋಗಿ ರಾತ್ರಿ ಇಡೀ ಕಾದರೂ, ಅಮಾವಾಸ್ಯೆ ದಿನ ಹೋಗಿ ಹಂಬಲಿಸಿದರೂ ಒಂದೇ ಒಂದು ದೆವ್ವ ಕೂಡ ನಮಗೆ ಕಾಣಿಸದೆ ಅವಮಾನ ಮಾಡಿದ್ದವು. ಹೀಗೆಲ್ಲ ಆದ ಮೇಲೆ ನಾನಂತೂ ದೆವ್ವಗಳ ಅಸ್ತಿತ್ವವನ್ನೇ ನಿರಾಕರಿಸಲು ಶುರು ಮಾಡಿದ್ದೆ. ಹಾಗಿದ್ದರೂ ಅನೇಕರು ಆಗಾಗ ದೆವ್ವದ ಕತೆಗಳನ್ನು ಹೇಳುತ್ತಿದ್ದರು. ಮುತ್ತಪ್ಪನ ಹೊಸ ಹೆಂಡತಿಯ ಮೇಲೆ ಅವನ ಮೊದಲ ಹೆಂಡತಿಯ ದೆವ್ವ ಬಂದಿದೆ ಅಂತ ಹೇಳಿದಾಗಲೂ ನಾನು ನಂಬಲಿಕ್ಕೆ ಹೋಗಲಿಲ್ಲ. ಆದರೆ ಕ್ರಮೇಣ ಆ ದೆವ್ವದ ಕಾಟ ಜಾಸ್ತಿಯಾಗುತ್ತಾ ಹೋಗಿ ಮುತ್ತಪ್ಪ ಜೀವ ಜೀವನ ಎರಡರ ಮೇಲೂ ಆಸಕ್ತಿ ಕಳಕೊಂಡಿದ್ದಾನೆ ಅನ್ನುವುದು ಖಚಿತವಾದ ಮೇಲೆ ಅದರ ಹಿನ್ನೆಲೆ ಪತ್ತೆ ಹಚ್ಚಬೇಕೆಂದು ನಾವೆಲ್ಲ ನಿರ್ಧರಿಸಿದೆವು. ರಾಜಣ್ಣ ಪ್ರತಿದಿನವೂ ಕನಕಳ ಮೈಯ ಮೇಲೆ ಬಂದ ಅಲ್ಮೇಲು ಏನೆಲ್ಲ ಮಾಡಿದಳು ಅಂತ ವರದಿ ಕೊಡುತ್ತಲೇ ಇದ್ದ. ಮುತ್ತಪ್ಪ ನಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್ ಆಗಿ ಬಂದು 25 ವರ್ಷಗಳಾಗಿದ್ದುವು. ಅವನು ಆ ಫ್ಯಾಕ್ಟರಿಗೆ ಬಂದದ್ದು 18 ವರ್ಷವಿದ್ದಾಗ. ಕಷ್ಟಪಟ್ಟು ಕೆಲಸ ಮಾಡಿ ಮಾಲೀಕರ ಮೆಚ್ಚುಗೆ, ಗೌರವ, ನಂಬಿಕೆ ಸಂಪಾದಿಸಿದ ಮುತ್ತಪ್ಪ ಚಾಣಾಕ್ಷ ಕೆಲಸಗಾರನಾಗಿದ್ದ. ಡಿಪ್ಲೊಮಾ ಓದಿದ್ದರೂ ಇಂಜಿನಿಯರಿಂಗಿನ ಸೂಕ್ಷ್ಮಗಳನ್ನು ಅರ್ಥ ಮಾಡಿಕೊಂಡಿದ್ದ. ಎಂಥೆಂಥ ಇಂಜಿನಿಯರ್ಗಳು ರಿಪೇರಿ ಮಾಡಲಾಗದ ಯಂತ್ರಗಳನ್ನು ರಿಪೇರಿ ಮಾಡುತ್ತಿದ್ದ.
ಆ ಕಾಲಕ್ಕೆ ವಿದೇಶದಿಂದ ಹಳೆಯ ಮೆಷಿನ್ಗಳನ್ನು ಅಗ್ಗದ ಬೆಲೆಗೆ ಭಾರತಕ್ಕೆ ತರಿಸುವ ಅಭ್ಯಾಸವನ್ನು ಎಲ್ಲ ದೊಡ್ಡ ಕಂಪನಿಗಳು ಇಟ್ಟುಕೊಂಡಿದ್ದವು. Offset printing machine, pressing, cutting, drilling ಮೆಷಿನುಗಳನ್ನು ಜರ್ಮನಿ, ಜಪಾನು, ಅಮೇರಿಕಾಗಳಲ್ಲಿ ಪೂರ್ತಿಯಾಗಿ ಬಿಚ್ಚಿ ಅದರ ಭಾಗಗಳನ್ನು ಹಡಗಿನಲ್ಲಿ ಭಾರತಕ್ಕೆ ಕಳುಹಿಸುತ್ತಿದ್ದರು. ಅವು ಲಾರಿಗಳಲ್ಲಿ ಫ್ಯಾಕ್ಟರಿಗೆ ಬರುತ್ತಿದ್ದವು. ಅದನ್ನು ಮರುಜೋಡಿಸುವ ಕೆಲಸದಲ್ಲಿ ಮುತ್ತಪ್ಪ ಪರಿಣಿತನಾಗಿದ್ದ. ಹೀಗಾಗಿ ಅವನಿಗೆ ಒಳ್ಳೆಯ ಸಂಬಳ ಬರುತ್ತಿತ್ತು. ಅದೇ ಸಮಯಕ್ಕೆ ಮುತ್ತಪ್ಪ ಮದುವೆ ಮಾಡಿಕೊಂಡ. ತಮಿಳುನಾಡಿನ ಅಲಮೇಲುವನ್ನು ಬೆಂಗಳೂರಿಗೂ ಕರೆದುಕೊಂಡು ಬಂದ. ಬೆಂಗಳೂರಿನ ಹೊರವಲಯದಲ್ಲಿರುವ ಬಿಡದಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅವನ ಫ್ಯಾಕ್ಟರಿ ಮತ್ತು ಮನೆ ಇತ್ತು. ಒಮ್ಮೆ ಯಾವುದೋ ಯಂತ್ರ ತರಲೆಂದು ಕೊಯಮತ್ತೂರಿಗೆ ಮುತ್ತಪ್ಪ ಹೋಗಿದ್ದಾಗ ಅಲಮೇಲು ಹಾವು ಕಚ್ಚಿ ತೀರಿಕೊಂಡಿದ್ದಳು. ಅವಳನ್ನು ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿಸುತ್ತಿದ್ದ ಮುತ್ತಪ್ಪ ಸುಮಾರು 5-6 ತಿಂಗಳು ಖಿನ್ನನಾಗಿದ್ದ. ಅಲಮೇಲು ನಿಜಕ್ಕೂ ಮುತ್ತಪ್ಪನ ಜೀವವೇ ಆಗಿದ್ದಳು. ಮುತ್ತಪ್ಪನನ್ನು ಅರ್ಥ ಮಾಡಿಕೊಂಡಿದ್ದಳು. ಅವಳು ಬಂದ ನಂತರ ಮುತ್ತಪ್ಪನ ಜೀವನ ಸುಧಾರಿಸಿತ್ತು. ಅವನು ಕೇಳದೆ ಅವನಿಗೆ ಬೇಕಾದ್ದನ್ನು ಅರ್ಥ ಮಾಡಿಕೊಂಡು ಒದಗಿಸುತ್ತಿದ್ದ ಅಲಮೇಲು ಅವನ ಪಾಲಿಗೆ ಅವಿಭಾಜ್ಯವಾಗಿ ಬಿಟ್ಟಿದ್ದಳು. ಅಲಮೇಲು ಸತ್ತಾಗ ಮುತ್ತಪ್ಪನಿಗೆ 38 ವರ್ಷ. ಅದಾಗಿ 3 ವರ್ಷಗಳ ನಂತರ ನಾವೆಲ್ಲ ಅವನನ್ನು ಒಪ್ಪಿಸಿ ಅವನಿಗೆ ಎರಡನೆಯ ಮದುವೆ ಮಾಡಿದ್ದೆವು. ಅದರಲ್ಲಿ ಅವನ ಅಮ್ಮನ ಪಾತ್ರವೂ ಇತ್ತು. ತಮಿಳುನಾಡಿನ ಯಾವುದೋ ಹಳ್ಳಿಯಲ್ಲಿದ್ದ ಅವನ ಅಮ್ಮ ಮಗ ಒಂಟಿಯಾಗಿದ್ದಾನೆಂದು ಕೊರಗುತ್ತಿದ್ದಳು. ಆಗಾಗ ಬಂದು ಮದುವೆಯಾಗುವಂತೆ ಒತ್ತಾಯಿಸುತ್ತಿದ್ದಳು. ನಮ್ಮ ಹತ್ತಿರವೂ ಅವನನ್ನು ಮದುವೆಗೆ ಒಪ್ಪಿಸುವಂತೆ ಹೇಳುತ್ತಿದ್ದಳು. ಕೊನೆಗೂ ಮುತ್ತಪ್ಪ ಮದುವೆಯಾಗಲು ಒಪ್ಪಿಕೊಂಡ. ಅದು ಎರಡನೆಯ ಮದುವೆ ಅಂತ ಕನಕಳಿಗೆ ಹೇಳಿಯೇ ಮುತ್ತಪ್ಪ ಕನಕಳನ್ನು ಮದುವೆಯಾದದ್ದು. ಮೊದಲ ಮದುವೆಯಲ್ಲಿ ಹುಟ್ಟಿದ 4 ವರ್ಷದ ಮಗ ಸೆಂಥಿಲ್ ಜವಾಬ್ದಾರಿಯನ್ನು ಕೂಡ ತಾನೇ ವಹಿಸಿಕೊಳ್ಳುವುದಾಗಿ ಕನಕ ಒಪ್ಪಿಕೊಂಡಿದ್ದಳು. ಆದರೆ ಇದ್ದಕ್ಕಿದ್ದ ಹಾಗೆ ಅವಳ ಮೈಮೇಲೆ ಅಲಮೇಲು ಬರಲು ಶುರುವಾಗಿ ಎಡವಟ್ಟಾಗಿತ್ತು. ಮುತ್ತಪ್ಪ ಈ ಹೊಡೆತದಿಂದ ಕಂಗಾಲಾದ. ಕೆಲಸದ ಮೇಲಿನ ಆಸಕ್ತಿ ಕುಗ್ಗಿತು. ಮನೆಗೆ ಹೋಗಲು ಹಿಂಜರಿಯುತ್ತಿದ್ದ. ಮಗನನ್ನು ತನ್ನೂರಿನಲ್ಲಿ ಅಜ್ಜಿಯ ಜೊತೆ ಬಿಟ್ಟು ಬಂದ. ಮಾತು ಕಡಿಮೆಯಾಯಿತು, ಕುಡಿತ ಜಾಸ್ತಿಯಾಯಿತು, ಕೆಲಸದಲ್ಲಿ ತಪ್ಪುಗಳಾಗತೊಡಗಿದವು.
ಇದರಿಂದ ನಮಗೂ ಪಾಪ ಪ್ರಜ್ಞೆ ಕಾಡತೊಡಗಿತು. ಮದುವೆ ಆಗುವಂತೆ ನಾವು ಒತ್ತಾಯ ಮಾಡಿದ್ದರಿಂದ ಇದಕ್ಕೆ ಪರಿಹಾರ ಹುಡುಕುವುದು ನಮ್ಮ ಕರ್ತವ್ಯ ಅಂತ ನಾವು ಭಾವಿಸಿ ನನಗೆ ಗೊತ್ತಿರುವ ಮನೋವೈದ್ಯರ ಹತ್ತಿರ ಮಾತಾಡಿದೆ. ಮಿಕ್ಕ ಗೆಳೆಯರು ಮಂತ್ರವಾದಿಗಳ ಜೊತೆ ಮಾತಾಡಿದರು. ಮನೋವೈದ್ಯರು ಇದು ಮಾನಸಿಕ ಅಂತ ಹೇಳಿ ಕೈ ಚೆಲ್ಲಿದರು. ಮಂತ್ರವಾದಿಗಳು ಬಂದು ಕುಂಬಳಕಾಯಿ ಒಡೆದು ನಿಂಬೆ ಹಣ್ಣು ಮಂತ್ರಸಿಟ್ಟು ಹೋದರು. ಪ್ರಯೋಜನ ಆಗಲಿಲ್ಲ. ನಾನೊಮ್ಮೆ ಊರಿಗೆ ಬಂದಿದ್ದಾಗ ಈ ಕಥೆಯನ್ನು ನನ್ನ ಗುರುಗಳ ಹತ್ತಿರ ಹೇಳಿದೆ. ಅವರು ಈ ಕಥೆಯನ್ನು ಪೂರ್ತಿ ಕೇಳಿಸಿಕೊಂಡು ಇದಕ್ಕೆ ಪರಿಹಾರ ಆಗಬೇಕಿದ್ದರೆ ಅಲುಮೇಲುವನ್ನು ಸಾಯಿಸಬೇಕು, ನಡಿ ನಾನೂ ಬರುತ್ತೇನೆ ಅಂದರು. ಅಲ್ಮೇಲು ಆಗ್ಲೇ ಸತ್ತೋಗಿದ್ದಾಳೆ ಅಂದಿದ್ದಕ್ಕೆ, ಇಲ್ಲ, ಅವಳ ಪ್ರೇತ ಜೀವಂತವಾಗಿದೆ, ಅದನ್ನು ಕೊಲ್ಲಬೇಕು ಅಂದರು. ಸಾಮಾನ್ಯವಾಗಿ ಇಂಥದ್ದನ್ನೆಲ್ಲ ನಂಬದ ಗುರುಗಳು ಹೀಗೆ ಹೇಳಿದಾಗ ನನಗೆ ನಂಬುವುದಕ್ಕೆ ಸಾಧ್ಯವಾಗಲಿಲ್ಲ. ಗುರುಗಳು ಮುತ್ತಪ್ಪನ ಮನೆಗೆ ಬಂದರು. ಕನಕಳನ್ನು ನೋಡಿದರು. ಮನೆಯ ಸುತ್ತ ಸುತ್ತಾಡಿದರು. ಪ್ರೇತ ಸಂಹಾರ ಆಗಬೇಕು ಅಂದರು. ಮುತ್ತಪ್ಪನೇ ಹೋಮಕುಂಡದ ಮುಂದೆ ಕೂರಬೇಕು ಅಂದರು. ಪಕ್ಕದ ಕನಕಳೂ ಇರಬೇಕು, ಇಬ್ಬರೂ ಸೇರಿ ಅಲಮೇಲುವನ್ನು ಕೊಲ್ಲಬೇಕು ಅಂತ ಹೇಳಿ ಮುತ್ತಪ್ಪನನ್ನು ಒಪ್ಪಿಸಿದರು. ಆ ಹೋಮಕ್ಕೆ ಅಲಮೇಲು ಬಳಸುತ್ತಿದ್ದ ಎಲ್ಲವನ್ನೂ ಹಾಕಬೇಕೆಂದು, ಹೋಮದ ನಂತರ ಮನೆ ಬದಲಾಯಿಸಬೇಕೆಂದು ಹೇಳಿದರು. ಅದಾಗಿ ಒಂದು ವಾರಕ್ಕೆ ಹೋಮ ನಡೆಯಿತು. ಮುತ್ತಪ್ಪ ಮತ್ತು ಕನಕ ಬೇರೆ ಮನೆಗೆ ಹೋದರು. ಆ ನಂತರ ಎಲ್ಲವೂ ಸರಿ ಹೋಯಿತೆಂದು ಅಲಮೇಲುವಿನ ದೆವ್ವ ಆಮೇಲೆ ಕಾಣಿಸಿಕೊಂಡಿಲ್ಲವೆಂದು ಮುತ್ತಪ್ಪ ಹೇಳಿದ. ಕನಕ ಗರ್ಭಿಣಿಯಾಗಿ ಹೆಣ್ಣು ಮಗುವಿನ ತಾಯಿಯೂ ಆದಳು. ಮೊದಲ ಮಗುವನ್ನು ಅವಳೇ ತನ್ನ ಕಂದನಂತೆ ನೋಡಿಕೊಂಡಿದ್ದಳು. ಮುತ್ತಪ್ಪ ಸುಖವಾಗಿದ್ದ. ಇದರ ಮರ್ಮ ನನಗೆ ಬಹಳ ವರ್ಷ ಅರ್ಥವಾಗಿರಲಿಲ್ಲ. ದೆವ್ವ ಇಲ್ಲ ಎನ್ನುವ ನನ್ನ ನಂಬಿಕೆಗಂತೂ ಪೆಟ್ಟು ಬಿದ್ದಿತ್ತು. ಇದಾಗಿ ಕೆಲವು ವರ್ಷಗಳ ನಂತರ ಹಿರಿಯ ನಿರ್ದೇಶಕ ಪಿ. ರಾಮದಾಸ್ ನಾಯ್ಡು ಪರಿಚಯವಾದರು. ಅವರ ಜೊತೆಗೆ ಕೆಲಸ ಮಾಡುವ ಅವಕಾಶ ಸಿಕ್ಕಿತು. ಅವರು ದೂರದರ್ಶನಕ್ಕೆ ನಿರ್ಮಾಣ ಮಾಡುತ್ತಿರುವ ಸೀರಿಯಲ್ಗಳಿಗೆ ಸಂಭಾಷಣೆ, ಚಿತ್ರಕಥೆ ಬರೆಯುತ್ತಿದ್ದೆ. ರಾಮದಾಸ್ ನಾಯ್ಡು ಹೆಣ್ಮಕ್ಕಳ ಮನಮಿಡಿಯುವ ಕಥೆಗಳನ್ನು ಹೆಣೆಯುವುದರಲ್ಲಿ ತಜ್ಞರಾಗಿದ್ದು ಅಲ್ಲದೆ ವಿಚಿತ್ರವಾದ ಕಥೆಗಳನ್ನು ಹೇಳುತ್ತಿದ್ದರು. ಅವರು ಹೇಳಿದ ಒಂದು ಕಥೆ ಇದು. ಕೊಡಗಿನ ಕಾಫಿ ತೋಟದ ಮಾಲೀಕನೊಬ್ಬ ತನ್ನ 38ನೇ ವಯಸ್ಸಿನಲ್ಲಿ ಬಡ ಹುಡುಗಿಯೊಬ್ಬಳನ್ನು ಮದುವೆ ಮಾಡಿಕೊಳ್ಳುತ್ತಾನೆ.
ಆ ಬಡ ಹುಡುಗಿ ಬುದ್ಧಿವಂತಳೂ ಆಗಿರುತ್ತಾಳೆ. ಅವಳು ಮದುವೆಯಾಗಿ ಕೋಟ್ಯಾಧೀಶನಾದ ಗಂಡನ ಮನೆಗೆ ಬರುತ್ತಾಳೆ. ಅಲ್ಲಿ ಅವಳು ಕಂಡರಿಯದ ಸಂಪತ್ತು ಎಂದು ಕಲ್ಪಿಸಿಕೊಳ್ಳಲಿಕ್ಕೂ ಸಾಧ್ಯವಿಲ್ಲದಷ್ಟು ಅನುಕೂಲಗಳು, 6-8 ಕಾರು, ಮನೆ ತುಂಬ ಆಡು ಕಾಳುಗಳು, ಆಭರಣ, ಕೇಳಿದ್ದೆಲ್ಲ ಕೊಡಿಸುವ ಗಂಡ, ಹೀಗೆ ಅವಳ ಮುಂದೆ ಸ್ವರ್ಗವೇ ಅವತರಿಸುತ್ತದೆ. ಆ ಮದುವೆಯಲ್ಲಿದ್ದ ಏಕೈಕ ಸಮಸ್ಯೆ ಎಂದರೆ ಆಕೆ ಆ ಶ್ರೀಮಂತನ ಎರಡನೆಯ ಹೆಂಡತಿಯಾಗಿರುತ್ತಾಳೆ. ಮೊದಲ ಪತ್ನಿ ಅಪಘಾತದಲ್ಲಿ ತೀರಿ ಹೋದ ನಂತರ ಅವಳ ಯೋಚನೆಯಲ್ಲಿ ಇದ್ದ ಮಗನಿಗೆ ತಾಯಿ ಮತ್ತೆ ಮದುವೆ ಮಾಡಿರುತ್ತಾಳೆ. ಆ ಮನೆಗೆ ಮದುವೆಯಾಗಿ ಬಂದ ಸ್ವಲ್ಪ ದಿನಕ್ಕೆಲ್ಲ ಅವಳಿಗೆ ತನ್ನ ಗಂಡನ ಮೊದಲ ಪತ್ನಿ ತನ್ನನ್ನು ಕಾಡುತ್ತಿದ್ದಾಳೆ ಎಂದು ಅನ್ನಿಸತೊಡಗುತ್ತದೆ. ಸವತಿಯ ನೆರಳು ತನ್ನನ್ನು ಹಿಂಬಾಲಿಸುತ್ತಿದೆ ಎಂದು ಭಯವಾಗುತ್ತದೆ. ಅದು ಎಷ್ಟು ತೀವ್ರವಾಗಿ ಆಕೆಯನ್ನು ಕಾಡತೊಡಗುತ್ತದೆ ಎಂದರೆ ಸವತಿ ತನ್ನನ್ನು ಸುಖವಾಗಿರಲು ಬಿಡುತ್ತಿಲ್ಲ ಎಂದು ಅನ್ನಿಸತೊಡಗಿ ಆಕೆ ಕಂಗಾಲಾಗುತ್ತಾಳೆ. ಮದುವೆ ಮುರಿಯುವ ನಿರ್ಧಾರಕ್ಕೂ ಬರುತ್ತಾಳೆ. ಈ ಕತೆ ಮೇಲ್ನೋಟಕ್ಕೆ ದೆವ್ವ ಭೂತದ ಕಥೆಯಂತೆ ಅನ್ನಿಸಬಹುದು. ಆದರೆ ರಾಮದಾಸ್ ನಾಯ್ಡು ಅವರು ಇದನ್ನೊಂದು ಮನೋವೈಜ್ಞಾನಿಕ ಕಥೆಯನ್ನಾಗಿ ರೂಪಿಸಿದ್ದರು. ಈ ಕಥೆಯಲ್ಲಿ ಎರಡನೆಯ ಹೆಂಡತಿಯನ್ನು ಆಕೆಯ ಸವತಿ ದೆವ್ವವಾಗಿ ಕಾಡುವುದಿಲ್ಲ. ಬದಲಾಗಿ ಆ ಮನೆಯಲ್ಲಿ ಪದೇ ಪದೇ ಮೊದಲ ಹೆಂಡತಿಯ ಪ್ರಸ್ತಾಪ ಆಗುತ್ತಲೇ ಇರುತ್ತದೆ. ಎರಡನೆಯ ಹೆಂಡತಿ ಕಾಫಿ ತಂದಿಟ್ಟರೆ ಅವಳು ತುಂಬಾ ಚೆನ್ನಾಗಿ ಕಾಫಿ ಮಾಡ್ತಿದ್ಲು ಅನ್ನುತ್ತಾನೆ ಗಂಡ. ಎರಡನೆಯ ಹೆಂಡತಿ ರೇಷ್ಮೆ ಸೀರೆ ಉಟ್ಟುಕೊಂಡು ಬಂದರೆ ಈ ಸೀರೆಯಲ್ಲಿ ಅವಳು ತುಂಬಾ ಸುಂದರವಾಗಿ ಕಾಣಿಸ್ತಿದ್ಲು ಅಂತಾನೆ. ಯಾವುದಾದರೂ ಹಬ್ಬ ಬಂದರೆ ಅವಳು ಈ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾ ಇದ್ದಳು ಅನ್ನುತ್ತಾನೆ. ಹೀಗೆ ಈಕೆಯ ಪ್ರತಿಯೊಂದು ಕೆಲಸವನ್ನು ಸತ್ತು ಹೋದ ಮೊದಲ ಹೆಂಡತಿಯ ಕೆಲಸದ ಜೊತೆ ಹೋಲಿಸಿ ಮಾತಾಡುತ್ತಿರುತ್ತಾನೆ. ಇದು ಕ್ರಮೇಣ ಹೇಗಾಗುತ್ತದೆ ಅಂದರೆ ಸತ್ತು ಹೋದವಳ ಜೊತೆ ಬದುಕಿರುವ ತನ್ನನ್ನು ಹೋಲಿಸುತ್ತಾ ಹೋಗಿ ಸತ್ತವಳು ತನಗಿಂತ ಶ್ರೇಷ್ಠ ಎಂಬ ಭಾವನೆ ಅವಳಲ್ಲಿ ಬರುವಂತೆ ಮಾಡಿ ಆ ಸತ್ತು ಹೋದ ಸವತಿಯ ನೆರಳು ಬದುಕಿರುವ ಇವಳ ಜೀವನವನ್ನು ಆವರಿಸಿಕೊಂಡು ಬಿಡುತ್ತದೆ. ಅವಳು ಸತ್ತು ಹೋಗಿದ್ದರೂ ಗಂಡನ ಮನಸ್ಸಿನಲ್ಲಿ ಸತ್ತಿರುವುದಿಲ್ಲ. ಅವಳನ್ನು ಅವನು ಇನ್ನೂ ಮನಸ್ಸಿನೊಳಗೆ ಜೀವಂತವಾಗಿಯೇ ಇರಿಸಿಕೊಂಡಿದ್ದಾನೆ. ಅವಳನ್ನು ಅವನು ಕೊಲ್ಲದ ಹೊರತು ಈ ಸಂಸಾರ ಸುಖವಾಗಿರುವುದಿಲ್ಲ ಅನ್ನುವುದು ಅವನಿಗೆ ಗೊತ್ತಿಲ್ಲ.
ಅವನು ಸಹಜವಾಗಿಯೇ ಆಡುವ ಮಾತುಗಳು ಬದುಕಿರುವವಳನ್ನು ಕೊಲ್ಲುತ್ತಾ ಹೋಗುತ್ತಿರುತ್ತದೆ. ಹೀಗಾಗಿ ಸತ್ತವರನ್ನು ನಾವು ಕೊಲ್ಲದೇ ಹೋದರೆ ಬದುಕಿರುವವರು ಸಾಯುತ್ತಾರೆ. ಅವತ್ತು ಗುರುಗಳು ಇದನ್ನೇ ಮಾಡಿದ್ದು ಅನ್ನುವುದು ನನಗೆ ಆಮೇಲೆ ಗೊತ್ತಾಯಿತು. ನಾನು ಸವತಿಯ ನೆರಳು ಕಥೆಯನ್ನು ಗುರುಗಳಿಗೆ ಹೇಳಿದಾಗ ಅವರು ತಲೆಯಾಡಿಸುತ್ತಾ ನಕ್ಕು ಹೇಳಿದ್ದರು, ಕೆಲವೊಂದನ್ನು ಸುಮ್ಮನೆ ಮಾಡಬೇಕು ಅಷ್ಟೇ, ವೈಜ್ಞಾನಿಕವಾಗಿ ವಿವರಿಸಲಿಕ್ಕೆ ಹೋಗಬಾರದು. ನಾನು ಆ ಹೋಮ ಮಾಡಿಸಿ ಇನ್ನು ಮೇಲೆ ಆ ಮನೆಯಲ್ಲಿ ಅಲಮೇಲುವಿನ ಹೆಸರನ್ನು ಯಾರೂ ಉಚ್ಚರಿಸಬಾರದು, ಅವಳಿಗೆ ಸಂಬಂಧಪಟ್ಟ ಯಾವುದೇ ವಸ್ತು ಇರಬಾರದು, ಅವಳ ನೆನಪುಗಳೂ ಇರಬಾರದು ಎಂದು ಹೇಳಿದ್ದೆ. ಅದರ ಅರ್ಥ ಅವಳನ್ನು ಮುತ್ತಪ್ಪ ಪೂರ್ತಿಯಾಗಿ ಮರೆಯಬೇಕು ಅನ್ನುವುದೇ ಆಗಿತ್ತು. ಅಲಮೇಲು ತೀರಿಕೊಂಡಿದ್ದರೂ ಮುತ್ತಪ್ಪನ ಮನಸ್ಸಿನಲ್ಲಿ ಅವಳು ಜೀವಂತವಾಗಿದ್ದಳು. ಅವಳನ್ನು ಕೊಲ್ಲದ ಹೊರತು ಅವನ ಮನಸ್ಸಿನಲ್ಲಿ ಕನಕಳಿಗೆ ಜಾಗವಿರಲಿಲ್ಲ. ಅದು ಕನಕಳಿಗೆ ಅರ್ಥವಾಗಿ ಅವಳು ತಾನೇ ಅಲಮೇಲುವಿನಂತೆ ವರ್ತಿಸಲು ಶುರು ಮಾಡಿದ್ದಳು. ಇದೆಲ್ಲ ಸುಪ್ತ ಪ್ರಜ್ಞೆಯಲ್ಲಿ ನಡೆಯುವಂಥ ಮನೋವ್ಯಾಪಾರಗಳು. ಇದನ್ನು ವಿವರಿಸಲಿಕ್ಕೆ ಆಗುವುದಿಲ್ಲ. ಹೀಗಾಗಿ ಪೂಜೆ, ಹೋಮ, ಗದ್ದಲ, ಆರ್ಭಟಗಳ ಒಂದು ಮಾಯಾ ಜಗತ್ತು ಸೃಷ್ಟಿಸಿ ಭ್ರಮೆಯನ್ನು ಭ್ರಮೆಯ ಮೂಲಕವೇ ತೊಡೆಯಬೇಕು. ನಾನು ಮಾಡಿದ್ದು ಅದನ್ನೇ. ಆ ಹೋಮಕುಂಡದಲ್ಲಿ ಅಲಮೇಲು ಮುತ್ತಪ್ಪನ ಪಾಲಿಗೂ ಕನಕಳ ಪಾಲಿಗೂ ಸತ್ತು ಹೋದಳು. ಲ್ಯಾಟರಲ್ ಥಿಂಕಿಂಗ್ ಎಂಬ ಮಾತಿನ ಮತ್ತೊಂದು ಅರ್ಥ ಅವತ್ತು ನನಗೆ ಹೊಳೆಯಿತು.